ಕೊಳ್ಳೇಗಾಲ ಪಟ್ಟಣದಲ್ಲಿರುವ ಶಾಂತಿ ಟಾಕೀಸ್ ಎದುರಿನಲ್ಲಿ, ಅಂದರೆ ಬಸ್ ಸ್ಟ್ಯಾಂಡ್ ವ್ಯಾಪ್ತಿಯ ಪ್ರದೇಶದಲ್ಲಿ ಬರುವಂಥ ಕನಕ ಕಾಂಪ್ಲೆಕ್ಸ್ ಮುಖ್ಯ ರಸ್ತೆ. ಹಾಗಾಗಿ ಇಲ್ಲಿ ಮಾಧವರತ್ನ ಸ್ಟೋರ್ಸ್ ಅಂತ ಇದೆ. ಇಲ್ಲಿಗೆ ಸುಮಾರು 10 ಗಂಟೆ ನಂತರ ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ಬೋದು, ವಿದ್ಯುತ್ ಸ್ಪರ್ಶ ಆಗಿರ್ಬೋದು ಅಥವಾ ಈ ಬೇರೆ ಅಗ್ನಿಸ್ಪರ್ಶ, ಒಟ್ಟಾರೆ ಇಲ್ಲಿ ಒಂದು ಅಗ್ನಿಸ್ಪರ್ಶ ಉಂಟಾಗಿ ಬಹಳಷ್ಟು ಸೈಡಿನಲ್ಲಿರುವಂಥ ಎಲ್ಲ ಭಾಗದ ಒಂದಷ್ಟು ಬಟ್ಟೆಗಳು, ಅಳುಮುಳು ಎಲ್ಲ ಒಂದಷ್ಟು ಸುಟ್ಟು ಕರಕಲಾಗಿದೆ. ಹಾಗಾಗಿ ಈ ಪದಾರ್ಥಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ತಕ್ಷಣ ಯಾರೋ ಜನ ಈ ಘಟನೆ ನಡೆದ ತಕ್ಷಣ ಗೊತ್ತಾಗ್ತಿದ್ದಂಗೆ ಅವ್ರು ಸಂಬಂಧಿಸಿದಂಥ ಜನ ಯಾರೋ ಒಬ್ಬರು ಫೋನ್ ಮಾಡಿ ಅಗ್ನಿ ಶಾಮಕ ದಳದವರು ಬಂದು ರಾತ್ರಿ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲವನ್ನು ಅನಾಹುತವನ್ನು ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಗ್ನಿಶಾಮಕ ಠಾಣೆ, ಕೊಳ್ಳೇಗಾಲ ಅಗ್ನಿಶಾಮಕ ಠಾಣೆಯವರು. ಹಿಂದ್ಗಡೆ ಒಳಗಡೆ ಎಲ್ಲ ಅಂಗಡಿ ಕ್ಲೋಸ್ ಆದಮೇಲೆ 10 ಗಂಟೆ ನಂತರ ಅವರು ತಿಂಡಿ ತಿನ್ನೋಕ್ಕಿಂತ ಹೊರಗಡೆ ಹಿಂದ್ಗಡೆ ಇದ್ದರಂತೆ. ಆ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ, ಎಲ್ಲ ಕ್ಲೋಸ್ ಮಾಡಿದ್ರಂತೆ. ಹಾಗಾಗಿ 10:30ರಲ್ಲಿ ಈ ಘಟನೆ ಸಂಭವಿಸಿದೆ. ಭಾಳಷ್ಟು ಪದಾರ್ಥಗಳು, ಬಟ್ಟೆಗಳು ಸಂಬಂಧಪಟ್ಟಂಥ ಎಲ್ಲ ಒಂದಷ್ಟು ಸುಟ್ಟು ಇಲ್ಲಿ ಕರಕಲಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರು ಸಂಬಂಧಪಟ್ಟಂಥ ಮಾಧವ ಶೆಟ್ಟಿ ಎಂಬುವರಿಗೆ ಸೇರಿದಂಥ ಈ ಕನಕ ಕಾಂಪ್ಲೆಕ್ಸ್ನಲ್ಲಿ ವ್ಯಾಪ್ತಿಯ ಬಿಲ್ಡಿಂಗ್ ಬರುವಂಥ ಬಾಡಿಗೆಯಲ್ಲಿ ಅವರು ಬಾಡಿಗೆಯಲ್ಲಿ ಇದ್ದಾರೆ. ಇಲ್ಲಿ ಒಂದಷ್ಟು ಆಫ್ ರೇಟ್, ಚೀಪ್ ರೇಟ್ ಸಾಮಾನುಗಳು, ಬಟ್ಟೆಗಳು ಮತ್ತು ಇನ್ನಿತರ ವಸ್ತುಗಳು ಕೂಡ ಇಲ್ಲಿ ಮಾರಾಟವಾಗ್ತಾ ಇದೆ. ಈ ಸಂಬಂಧಪಟ್ಟಂತೆ ಅವರು ಸಂಬಂಧಪಟ್ಟವರಿಗೆ ದೂರು ನೀಡಿದ್ದಾರೆ.